ಕಾವ್ಯಾ's ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಹೃದಯದರಸಿ ಧಾರಾವಾಹಿಯ ನಲವತ್ತ್ಮೂರನೇ ಸಂಚಿಕೆ. ನೀನು ಸ್ವಲ್ಪ ಹುಷಾರಾಗಿರು ವಿನು, ನನಗೆ ಕೇಸ್ ಎಷ್ಟು ಮುಖ್ಯವೋ ನೀನು ಅಷ್ಟೇ ಮುಖ್ಯ ವೇದ ಹೇಳಿದಾಗ, ಹ್ಞೂ ಆಯಿತು ಎಂದವನ ಕಣ್ಣಿಗೆ ಬಿದ್ದದ್ದು ಕರಿಯ. ಮರೆಯಲ್ಲಿ ನಿಂತು ಇವರನ್ನೇ ನೋಡುತ್ತಿದ್ದ. ವಿಜ್ಜಿ ಹೇಳಿದ್ದಕ್ಕೆ ವಿನುನ ಹಿಂಬಾಲಿಸಿ ಬಂದಿದ್ದನವ. ಮಗ್ಗ ಸಿಕ್ಕಾಕೊಂಡ್ವಿ ಕಣೋ, ಆ ತನು ಕಡೆಯವರು ಇಲ್ಲೇ ಇದ್ದಾನೆ, ನಾವಿಬ್ಬರು ಮಾತಾಡೋದನ್ನು ನೋಡ್ತಾ ಇದ್ದಾನೆ, ಏನೋ ಮಾಡೋದಿವಾಗ ತಲೆ ಕೆರೆದುಕೊಳ್ಳುತ್ತಾ ವಿನು ಹೇಳಿದ. ಹೌದಾ ಎಂದ ವೇದ ವಿನು ಕತ್ತಿನ ಪಟ್ಟಿ ಹಿಡಿದು, ಯಾಕೋ ನೋಡ್ಕೊಂಡು ಹೋಗೋಕೆ ಆಗಲ್ವೇನೋ, ಡ್ಯಾಶ್ ಹೊಡ್ಕೊಂಡು ಹೋಗ್ತಿದ್ಯಲ್ಲೋ, ಕಣ್ಣು ಕಾಣಿಸಲ್ವಾ ವೇದ ಕೇಳಿದ. ಇದೇನೋ ಹೀಗೆ ಹೇಳ್ತಿದ್ಯಾ ವಿನುಗೆ ಅರ್ಥವಾಗದೆ ಕೇಳಿದ್ದ. ಲೋ, ಅವನ ಮುಂದೆ ಆ್ಯಕ್ಟ್ ಮಾಡೋ ಜಗಳ ಮಾಡೋ ಥರ ಅವನಿಗೆ ಡೌಟ್ ಬರಲ್ಲ ಎಂದ ವೇದ. ಹೂ ಹಾಗಾ, ಸರಿ ಸರಿ ಎಂದವ ವೇದನ ಕತ್ತಿನ ಪಟ್ಟಿ ಹಿಡಿದು, ಯಾಕೆ ನಿಂಗೆ ಕಣ್ ಕಾಣಿಸಲ್ವಾ, ನೀನು ನೋಡ್ಕೊಂಡು ಬರೋದು ತಾನೇ ಅವನ ಜೊತೆಗೆ ನಾಟಕೀಯವಾಗಿ ಜಗಳ ಕೇಳಿದ್ದ ವಿನು. ನಂಗೆ ಅವಾಜ್ ಆಗ್ತೀಯೇನೋ ವೇದ ಕೇಳಿದಾಗ, ನಿನ್ಗಲ್ಲ ನಿಮ್ಮಪ್ಪನಿಗೂ ಆವಾಜ್ ಆಗ್ತೀನಿ ಎಂದ ವಿನು. ಇವರಿಬ್ಬರು ಮಾತಾಡ್ತಿದ್ದಾರೆ ಅನ್ಕೊಂಡೆ, ಜಗಳ ಮಾಡ್ತಿದ್ದಾರಾ? ನಾನೆಲ್ಲೋ ಈ ಪೊಲೀಸ್ಗೂ ವಿನುಗೂ ಸಂಬಂಧ ಇದೆ ಅನ್ಕೊಂಡೆ ಕರಿಯ ತನ್ನೊಳಗೆ ಹೇಳಿಕೊಂಡ. ಹೋಗೋ ಇಲ್ಲಿಂದ, ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಬೇಡ, ಆಮೇಲೆ ನಾನು ಕೋಪ ಬಂದರೆ ಹೊಡೆಯೋಕ್ಕೂ ಹೊಡಿವೆ ವೇದ ಹೇಳಿದ. ಹೇಯ್, ನಂಗೂ ಕೈ ಇದೆ, ಬಾರಿಸೋಕೆ ಗೊತ್ತು ವೇದ ಹೇಳಿದಾಗ, ಡ್ಯಾಶ್ ಹೊಡೆದಿದ್ದು ನೀನು, ಸಾರಿ ಕೇಳ್ಕೊಂಡು ಹೋಗ್ತಾ ಇರು ವೇದ ಹೇಳಿದ. ನೀನೋಗೋ ಮೊದಲು ವಿನು ಹೇಳಿದ್ದಕ್ಕೆ ವೇದ ಅಲ್ಲಿಂದ ಹೋದ. ಎಲ್ಲೆಲ್ಲಿಂದ ಬರ್ತಾರೋ ಜಗಳ ಮಾಡೋಕೆ ಗೊಣಗುತ್ತಿದ್ದ ವಿನು. ವಿನು, ನೀನ್ಯಾಕೆ ಅವನ ಜೊತೆಗೆ ಜಗಳ ಮಾಡೋಕೆ ಹೋದೆ? ಕರಿಯ ಅಲ್ಲಿಗೆ ಬಂದು ಕೇಳಿದ. ನಾನೇನು ಹೋಗಿಲ್ಲ ಕರಿಯ, ಅವನೇ ನನಗೆ ಗುದ್ದಿ ನನಗೆ ಬೈಯೋಕೆ ಬರ್ತಾನೆ, ಸರಿಯಾಗಿ ಬೈದೆ ಹೆದರ್ಕೊಂಡು ಹೋದ ಎಂದ ವಿನು. ಅವನು ಯಾರು ಗೊತ್ತಾ ಕರಿಯ ಕೇಳಿದಾಗ, ಯಾರಾದರೆ ನಂಗೇನು, ಕೋಪ ಬಂದರೆ ಬಾಯ್ತಾ ಇರೋದೆ ಎಂದ ವಿನು. ಅವನು police officer A C P Vedant, ನಿನ್ನ ಸುಮ್ಮನೆ ಬಿಟ್ಟಿದ್ದೇ ಹೆಚ್ಚು ಎಂದ ಕರಿಯ.
ಹೌದಾ, ನನಗೆ ಗೊತ್ತಿರಲಿಲ್ಲ, ಸುಮ್ಮನೆ ಜಗಳ ಮಾಡಿಕೊಂಡೆ. ಆಮೇಲೆ ನನಗೇನಾದರೂ ಮಾಡುವನಾ? ವಿನು ಒಳಗೊಳಗೆ ನಗುತ್ತಾ ಕೇಳಿದ. ಮಾಡಿದ್ರೂ ಮಾಡುವ, ನಂಬೋಕಾಗಲ್ಲ, ಸ್ವಲ್ಪ ಹುಷಾರಾಗಿರು ವಿನು ಎಂದ ಕರಿಯ. ಸರಿ ಆಯಿತು. ಹೌದು, ನೀವೇನು ಇಲ್ಲಿ? ವಿನು ಕೇಳಿದಾಗ, ಅದು ನಾನು ಹಾಗೆ ಹೋಗ್ತಾ ಇದ್ದೆ, ನಿಮ್ಮ ಜಗಳ ನೋಡಿ ನಿಂತೆ, ಬಾ ಹೋಗೋಣ ಇವಾಗ ತಡವರಿಸುತ್ತಾ ಹೇಳಿದ್ದ ಕರಿಯ. ಸರಿ ಹೋಗೋಣ ಎಂದ ವಿನು ಅವನಿಂದೆ ಹೋಗುತ್ತಾ. ಸದ್ಯ ಬದುಕಿದ್ವಿ ಗೊಣಗಿದ ವಿನು. ಯಾಕತ್ತೆ ತುಂಬ ಟೆನ್ಷನ್ನಲ್ಲಿದ್ದೀರಿ, ಏನಾಯಿತು? ಭುವಿ ಶಾಂಭವ್ಯ ಬಳಿ ಕೇಳಿದರು. ಅದು ಏನಂತ ಹೇಳೋದಮ್ಮ, ತಪ್ಪು ಮಾಡಿಬಿಟ್ಟೆ ನಾನು. ವೇದ ಮತ್ತು ರಮ್ಯಾ ಮದುವೆ ಮಾಡಿಸ್ತೀನಿ ಅಂತ ಆ ರಮ್ಯಾ ಹತ್ರ ಅವಳ ಆಸ್ತಿನ ತಗೊಂಡಿದ್ದೀನಿ. ಇವಾಗ ಅವಳು ವೇದ ಜೊತೆಗೆ ಮದುವೆ ಮಾಡಿಸಲೇಬೇಕು ಅಂತಿದ್ದಾಳೆ, ತುಂಬ ಹಠ ಮಾಡ್ತಿದ್ದಾಳೆ. ನಾನು ಬುದ್ಧಿವಾದ ಹೇಳ್ದೆ, ಆದರೆ ಅವಳು ಕೇಳ್ತಾನೇ ಇಲ್ಲ. ಏನು ಮಾಡೋದು ಅಂತ ಗೊತ್ತೇ ಆಗ್ತಿಲ್ಲ ಶಾಂಭವಿ ಹೇಳಿದಾಗ, ನಿಮಗೆ ಅವಳ ಆಸ್ತಿ ಈಗಲೂ ಬೇಕಾತೆ? ಕೇಳಿದ್ದಳು ಭುವಿ. ಬೇಡಮ್ಮ, ನನಗೆ ಯಾವ ಆಸ್ತಿನೂ ಬೇಡ, ನೀವಿಬ್ಬರು ನೂರು ಕಾಲ ಸುಖವಾಗಿ ಇರೋದನ್ನು ನೋಡಬೇಕು ಅಷ್ಟೇ ಎಂದರು ಶಾಂಭವಿ. ಹಾಗಿದ್ರೆ ಅವಳಿಂದ ತಗೊಂಡಿರೋ ಆಸ್ತಿನ ವಾಪಸ್ಸು ಕೊಡಿ ಅತ್ತೆ, ಹೇಳಿಬಿಡಿ ಮತ್ತೆ ಯಾವತ್ತೂ ನಮ್ಮ ತಂಟೆಗೆ ಬರಬೇಡ ಅಂತ ಭುವಿ ಹೇಳಿದಾಗ, ಹಾಂ ಹಾಗೆ ಮಾಡ್ತೀನಿ, ಅವಳತ್ರ ನಾಳೆನೇ ಹೋಗಿ ಅವಳಿಂದ ತಗೊಂಡಿರೋದನ್ನೆಲ್ಲ ವಾಪಸ್ಸು ಕೊಟ್ಟು ಹೇಳಿ ಬರ್ತೀನಿ ಎಂದರು ಶಾಂಭವಿ. ನೀವೊಬ್ಬರೇ ಹೋಗೋದು ಬೇಡ, ಮೊದಲೇ ಹುಷಾರಿಲ್ವಲ್ಲ, ನಾನು ನಿಮ್ಮ ಜೊತೆಗೆ ಬರ್ತೀನಿ ಎಂದಳು ಭುವಿ. ಬೇಡ ಕಣೆ, ಅವಳು ಸರಿ ಇಲ್ಲ, ನಿಂಗೇನಾದರೂ ಬೈದ್ರೆ? ಶಾಂಭವಿ ಕೇಳಿದಾಗ, ಇಲ್ಲ ಅತ್ತೆ, ಅವಳು ಕೋಪದಲ್ಲಿ ನಿಮಗೇನಾದರೂ ಮಾಡಿದರೆ ಅದಕ್ಕೆ ಹೇಳಿದ್ದು ನಾನು ಬರ್ತೀನಿ ಅಂತ. ನಾಳೆ ನಾವಿಬ್ಬರೂ ಒಟ್ಟಿಗೆ ಹೋಗೋಣ ಅವಳ ಹತ್ರ ಎಂದಳು ಭುವಿ. ಸರಿ ಆಯಿತು ಎಂದರು ಶಾಂಭವಿ. ನೀವು ಕಳಿಸಿರೋ ಕಂಟೈನರ್ ಬಗ್ಗೆ ಏನಾದರೂ ಗೊತ್ತಾಯ್ತಾ? ಸುಧಾಕರ್ ಧನಂಜಯಗೆ ಕರೆ ಮಾಡಿ ಕೇಳಿದ. ಇಲ್ಲ ಅಣ್ಣ, ಸಿ ಸಿ ಕ್ಯಾಮರಾ ಚೆಕ್ ಮಾಡಿದ್ವಿ, ಸಿಟಿ ಹೊರಗಿನ ತನಕ ಗಾಡಿ ಹೋಗಿದೆ, ಆದರೆ ಆಮೇಲೆ ಏನಾಯ್ತೋ ಗೊತ್ತೇ ಆಗ್ತಾ ಇಲ್ಲ.
ಎಂದ ಧನಂಜಯ್. ಛೇ, ಇಲ್ಲಿ ನಾವು ಮಕ್ಕಳನ್ನು ಸೇಲ್ ಮಾಡ್ತೀವಿ ಅಂದವರು ನನ್ನ ಪ್ರಾಣ ತಿಂತಾ ಇದ್ದಾನೆ. ಬೇಗ ಮಕ್ಕಳನ್ನು ಕಳಿಸಿ, ಇಲ್ಲ ತಗೊಂಡಿರೋ ದುಡ್ಡನ್ನು ವಾಪಸ್ಸು ಕೊಡಿ ಅಂತ. ಬೇರೆ ಮಕ್ಕಳು ಇದ್ದಾರೆ ಅಲ್ವಾ, ಅವರನ್ನು ಕಳಿಸು ಸುಧಾಕರ್ ಹೇಳಿದಾಗ, ಸರಿ ಅಣ್ಣ. ಆ ಅಣ್ಣ, ನನ್ನ ತಂಗಿ ಎಂಗೇಜ್ಮೆಂಟ್ ಎರಡು ದಿನದಲ್ಲಿ ಮದುವೆ ಕೂಡ ಇದೆ, ನೀವು ಬಂದಿದ್ರೆ ಒಳ್ಳೆಯದಿತ್ತು ಧನು ಹೇಳಿದಾಗ, ನಾನೇಗೆ ಬರೋಕೆ ಆಗುತ್ತೆ ಧನು? ಆ ವೇದನ ಕಣ್ಣಿಗೆ ನಾನೇನಾದರೂ ಬಿದ್ದರೆ ಅಷ್ಟೇ ನನ್ನ ಕತೆ ಎಂದ ಸುಧಾಕರ್. ಅಣ್ಣ, ನಿಮಗೋಸ್ಕರ ಒಂದು ಪರ್ಸ್ನಲ್ ಹೆಲಿಕಾಪ್ಟರ್ನ ರೆಡಿ ಮಾಡ್ತೀವಿ, ನೀವು ಅದರಲ್ಲೇ ಬನ್ನಿ, ಯಾರಿಗೂ ಗೊತ್ತಾಗಲ್ಲ ಧನು ಹೇಳಿದಾಗ, ಹಾಂ ಬರ್ತೀನಿ, ಆಮೇಲೆ ವಾಪಸ್ಸು ಇಲ್ಲಿಗೆ ಬರುವಾಗ ಮಕ್ಕಳನ್ನು ನನ್ನ ಜೊತೆಗೆ ಕರ್ಕೊಂಡು ಬರ್ತೀನಿ ಎಂದ ಸುಧಾಕರ್. ಹೌದಣ್ಣ, ಹಾಗೆ ಮಾಡಿ ಎಂದ ಧನು. ಇತ್ತ ವಿನು ವೇದಾಗೆ ಕರೆ ಮಾಡಿದ್ದ. ಜಸ್ಟ್ ಮಿಸ್ ಮಗ, ಅವನು ನನ್ನೇ ಫಾಲೋ ಮಾಡ್ಕೊಂಡು ಬಂದಿದ್ದು ಎಂದ. ನಿನ್ನ ಮೇಲೆ ಯಾರಿಗೂ ಡೌಟ್ ಬಂದಿದೆ ಅನ್ಸುತ್ತೆ, ಅದಕ್ಕೆ ಹೇಳಿದ್ದು ಹುಷಾರು ಅಂತ ವೇದ ಹೇಳಿದ. ಆಯಿತು ಮಗ, ನಾನು ಹುಷಾರಾಗಿರ್ತೀನಿ, ನೀನು ಆದಷ್ಟು ಬೇಗ ಎಲ್ಲ ಸರಿ ಮಾಡು ಎಂದ ವಿನು. ಹ್ಞೂ ಆಯಿತು, ಸರಿ ಮಾಡ್ತೀನಿ. ನಾಳೆ ಅನ್ವಿ ರಿಲೀಸ್ ಆಗ್ತಾ ಇದ್ದಾಳೆ, ಕರ್ಕೊಂಡು ಬರೋಕೆ ಬರ್ತೀಯಾ ತಾನೆ ವೇದ ಕೇಳಿದಾಗ, ಇಲ್ಲ ಮಗ, ನೀನೇ ಕರ್ಕೊಂಡು ಬಾ, ನಾನೀಗ ನಿನ್ನ ಭೇಟಿ ಆಗದೆ ಇದ್ರೇ ಒಳ್ಳೆಯದು, ಯಾರಾದರೂ ನಮ್ಮಿಬ್ಬರನ್ನು ಒಟ್ಟಿಗೆ ನೋಡಿದರೆ ಕೆಲಸ ಕೆಟ್ಟೋಗುತ್ತೆ ವಿನು ಮಾತಿಗೆ, ಹೌದು ಸರಿ, ನಾನು ಭುವಿ ಅವಳನ್ನು ಕರ್ಕೊಂಡು ಬರೋಕೆ ಹೋಗ್ತೀವಿ ಎಂದವ ಕರೆ ತುಂಡರಿಸಿದ್ದ. ಭುವಿ ಅವನ ಕೋಣೆಗೆ ಬಂದಿದ್ದನ್ನು ನೋಡಿ, ಹಾಂ ಹೇಳು ಬೇಬಿ, ಎಲ್ಲಿ ಮೀಟ್ ಆಗೋಣ? ನೀನೆಲ್ಲಿ ಹೇಳ್ತೀಯೋ ಅಲ್ಲಿ ಸಿಗ್ತೀನಿ ಭುವಿಗೆ ಉರಿಸಲು ಹೊರಟಿದ್ದ ವೇದ. ನಸು ನಗುತ್ತಾ ಅವನನ್ನು ನೋಡಿದಳು ಭುವಿ. ಯಾರನ್ನು ಬೇಕಾದರೂ ಮೀಟಾಗು, ನನಗೇನು ಉರಿಯಲ್ಲ ಎಂದಳು ನಗುತ್ತಾ. ಹೋ, ಮರೆತು ಬಿಟ್ಟಿದ್ದೆ, ನೀನು ನನ್ನ ಬಿಟ್ಟು ಹೋಗೋಕೆ ರೆಡಿಯಾಗಿದ್ದವಳು ಅಲ್ವಾ ವೇದ ಹೇಳಿದಾಗ, ನಿನ್ನತ್ರ ಏನೋ ಕೇಳಬೇಕಿತ್ತು ಎಂದಳು ಭುವಿ. ಹಾ ಕೇಳು ಕೇಳು ಎಂದವ ಮಂಚದ ಮೇಲೆ ಕೂತ. ಅವನ ಪಕ್ಕ ಕೂತವಳು ಅವನೆದೆಗೆ ಒರಗಿ, ಒಂದು ವೇಳೆ ನನಗೆ ನಿಜವಾಗ್ಲೂ ಕ್ಯಾನ್ಸರ್ ಇದ್ದಿದ್ರೆ ಏನು ಮಾಡ್ತಾ ಇದ್ದೆ ಅವಳು ಕೇಳಿದಾಗ, ನಾನಾ? ಹೇಗಿದ್ರೂ ನನಗೆ ಹುಡುಗಿ ನೋಡಿದ್ದೆ ಅಲ್ವಾ, ಅವಳನ್ನು ಮದುವೆ ಆಗಿ ಅವಳ ಜೊತೆಗೆ ಸಂಸಾರ ಮಾಡ್ತಿದ್ದೆ ಎಂದ ವೇದ. ಅಯ್ಯೋ ಪಾಪಿ, ನಾನು ಸತ್ತೆ ಅಂತ ಅಳೋದು ಇಲ್ವೇನೋ? ಛೇ, ನನಗೇನಾದರೂ ಆಗಿ ನೀನು ಒಂಟಿಯಾಗಿ ಬಿಡ್ತೀಯಾ ಅಂತ ದೊಡ್ಡ ಮನಸ್ಸು ಮಾಡಿ ನಿನಗೆ ಹುಡುಗಿ ಹುಡುಕಿದೆ. ಆದರೆ ನೀನು ನಾನು ಸಾಯ್ತೀನಿ ಅಂತ ಚೂರು ಕಣ್ಣೀರು ಹಾಕಲ್ವೇನೋ ಎಂದವಳು ಅವನ ಎದೆಗೊಂದು ಗುದ್ದಿದಳು. ಲೇ, ಅಲ್ಲಿಗೆ ಹೊಡಿಬೇಡ್ವೆ, ಆ ಹೃದಯದಲ್ಲಿ ನನ್ನ ಅರಸಿ ನೀನಿದ್ದೀಯ, ನಿಂಗೆ ನೋವಾಗುತ್ತೆ ಎಂದ ವೇದ. ಬರೀ ನಾಟಕ ಭುವಿ ಮಾತಿಗೆ. ಮತ್ತಿನ್ನೇನೆ, ಎಲ್ದಿರೋ ಕಾಯಿಲೆನ ಇದೆ ಅಂತ ನಂಬಿ ನನ್ನೇ ಬಿಟ್ಟು ಹೋಗೋಕೆ ರೆಡಿಯಾಗಿದ್ದೆ ಅಲ್ಲ. ಎಲ್ಲರೂ ಫಸ್ಟ್ ನೈಟಲ್ಲಿ ಜೀವನದ ಬಗ್ಗೆ ಮಾತಾಡಿದರೆ ನೀನು ಡಿವೋರ್ಸ್ ಕೇಳಿದ್ದೆ. ಆ ರೋಗದ ಸಿಂಪ್ಟಮ್ಸ್ ಕಾಣಿಸದೇ ಇದ್ದಾಗಲೂ ಡೌಟ್ ಬರೋದು ಬೇಡವಾ ನಿನಗೆ? ಛೇ, ಈ ಪೊಲೀಸ್ ಆಫೀಸರ್ ಹೆಂಡತಿಯಾಗಿ ಅಷ್ಟು ತಲೆ ಉಪಯೋಗಿಸೋಕೆ ಆಗಲಿಲ್ವಾ ಅಂದರೆ ನನಗೆ ಅವಮಾನ ವೇದ ಹೇಳಿದಾಗ. ನಾನು ಪೊಲೀಸ್ ಆಫೀಸರ್ ಹೆಂಡತಿ ಆಗಿದ್ದರೆ ಗೊತ್ತಾಗ್ತಿತ್ತೇನೋ, ಆದರೆ ನಾನು ಈ ಪೋಲಿ ಆಫೀಸರ್ ಹೆಂಡತಿ ಅಲ್ವಾ, ಅದಕ್ಕೆ ತಲೆಗೆ ಹೋಗಲಿಲ್ಲ ಎಂದ ಭುವಿ ನಕ್ಕಳು. ಗೊತ್ತಾ, ನಿಂಗೇನಾದರೂ ಆಗಿದ್ದಿದ್ರೆ ನಾನು ಆ ಯಮರಾಜನ ಹತ್ತಿರ ಯುದ್ಧ ಮಾಡಿ ಆದರೂ ನಿನ್ನ ವಾಪಸ್ಸು ಕರ್ಕೊಂಡು ಬರ್ತಿದ್ದೆ ಎಂದನು ವೇದ. ಹೋ ಹೌದಾ, ಆ ಕೆಲಸ ನಾನು ನಿಂಗೆ ಕೊಡಲಿಲ್ಲ ಎಂದಳು ಭುವಿ. ಮತ್ತೆ ಯಾವತ್ತೂ ನೀನು ಈ ಥರ ನನ್ನ ಬಿಟ್ಟು ಹೋಗೋ ಮಾತು ಆಡಬಾರ್ದು, ನನ್ನ ಉಸಿರು ಇರೋವರೆಗೂ ನಿನ್ನ ಜೋಪಾನ ಮಾಡ್ತೀನಿ ಎಂದವ ಅವಳನ್ನು ಬಿಗಿದಪ್ಪಿದ್ದ. ಹೌದು, ವಿನುನ ಎಲ್ಲಿ ಕಳಿಸಿದ್ದೀಯಾ? ಪಾಪ ಚೇತು ಅವನನ್ನು ತುಂಬ ಮಿಸ್ ಮಾಡ್ಕೊಳ್ತಿದ್ದಾಳೆ ಭುವಿ ಹೇಳಿದಾಗ ವೇದ ಕೇಸ್ ಬಗ್ಗೆ ಭುವಿಗೆ ಹೇಳಿದ. ಪಾಪ ಕಣೋ, ಅವನನ್ನು ಯಾಕೆ ಅಲ್ಲಿ ಕಳಿಸಿದ್ದು ನೀನು? ಮದುವೆ ಆಗಿ ಹನಿಮೂನ್ಗೆ ಕಳಿಸೋದು ಬಿಟ್ಟು ಯಾರೋ ರೌಡಿಗಳ ಹತ್ರ ಕಳಿಸಿದ್ದೀಯಲ್ಲ, ಸ್ವಲ್ಪನೂ ಬುದ್ಧಿ ಇಲ್ಲ ನಿಂಗೆ. ಅವರಿಬ್ಬರು ಮದುವೆ ಆಗಿ ಹದಿನೈದು ದಿನ ಆದರೂ ಒಂದು ದಿನಾನೂ ಒಟ್ಟಿಗೆ ಇರೋಕೆ ಬಿಡಲಿಲ್ಲ ನೀನು. ಭುವಿ ಕೇಳಿದಾಗ, ನಿನಗೆ ನನ್ನ ಬಿಟ್ಟು ಮಿಕ್ಕವರೆಲ್ಲರೂ ಪಾಪ ಕಾಣಿಸ್ತಾರೆ ಅಲ್ವಾ ಎಂದ ವೇದ. ನೀನು ಪಾಪ ಅಂತ ನನಗೆ ಯಾವತ್ತೂ ಅನ್ಸೇ ಇಲ್ಲ ಭುವಿ ಹೇಳಿದಾಗ, ಅನ್ಸಲ್ಲ, ಯಾಕೆ ಅನ್ಸುತ್ತೆ ಹೇಳು? ಒಳ್ಳೆ ಹುಚ್ಚನ ಹಾಗೆ ನಿನ್ನಿಂದ ತಿರುಗಾಡ್ತಾ ಇರ್ತೀನಿ, ಅದಕ್ಕೆ ನಿನಗಿನ್ನೂ ನನ್ನ ಬೆಲೆ ಗೊತ್ತಿಲ್ಲ. ನನಗೇನಾದರೂ ಆಗಲಿ ಆವಾಗ. ವೇದ ಹೇಳುತ್ತಿರಬೇಕಾದರೆ ಅವನ ಬಾಯಿಗೆ ಕೈ ಅಡ್ಡ ಇಟ್ಟವಳು, ನಿಂಗೆ ಏನೂ ಆಗೋದು ಬೇಡ, ನೀನು ಚೆನ್ನಾಗಿ ಇರಬೇಕು, ಯಾವಾಗಲೂ ಖುಷಿ ಖುಷಿಯಾಗಿ ಇರಬೇಕು ಎಂದಳು ಭುವಿ. ಹಾಗಿದ್ರೆ ನಾನು ಕೇಳಿದ್ದನ್ನು ಕೊಡ್ತೀಯಾ? ವೇದ ಕೇಳಿದಾಗ, ಏನು ಬೇಕು ಕೇಳು ಎಂದಳು ಭುವಿ. ಜೂನಿಯರ್ ಭುವಿ ಎಂದ ವೇದನ ಮಾತಿಗೆ may be on the way ಇರಬಹುದು ಎಂದಳು ಭುವಿ ನಗುತ್ತಾ. ಅಂದರೆ? ವೇದ ಕೇಳಿದಾಗ, ಅತ್ತೆ ಆವಾಗಲೇ ಕಾಲು ಹೊತ್ತು ಬಾ ಅಂದಿದ್ರು, ಹೋಗ್ತೀನಿ ಎಂದವಳು ಸೀದಾ ಎದ್ದು ಬಂದಳು. ನಾನೇನಾದರೂ ಹೇಳಿದರೆ ಇವಳಿಗೆ ಇಲ್ಲದೆ ಇರೋ ಕೆಲಸಗಳು ಹುಡುಕೊಂಡು ಬರುತ್ತೆ ಎಂದವ ಮಲಗಲು ಹೋದ. ಬೆಳಗ್ಗೆದ್ದ ವೇದ ಭುವಿ ಬಳಿ, ಭುವಿ ಇವತ್ತು ಅನ್ವಿನ ರಿಲೀಸ್ ಮಾಡ್ತಾರೆ, ಅವಳನ್ನು ಕರ್ಕೊಂಡು ಬರೋಕೆ ನೀನು ಹೋಗ್ತೀಯಾ? ನನಗೆ ಸ್ವಲ್ಪ ಕೆಲಸ ಇದೆ ವೇದ ಹೇಳಿದಾಗ, ಹಾಂ ನಾನು ಅತ್ತೆ ಹೋಗಿ ಕರ್ಕೊಂಡು ಬರ್ತೀವಿ ಎಂದಳು ಭುವಿ. ಸರಿ, ನಾನು ಹೋಗಿ ಬರ್ತೀನಿ ಎಂದವ ಮನೆಯಿಂದ ಹೊರಟ. ಅತ್ತೆ, ನಾವು ರಮ್ಯಾ ಹತ್ರ ಹೋಗ್ಬೇಕಲ್ಲ? ಭುವಿ ಕೇಳಿದಾಗ, ಹೌದು, ಅವಳತ್ರ ಹೋಗಿ ಈ ಆಸ್ತಿ ಪತ್ರನ ಅವಳಿಗೆ ಕೊಟ್ಟು ಬರಬೇಕು ಎಂದರು ಶಾಂಭವಿ. ಹೊರಡೋಣ ಅತ್ತೆ ಎಂದಳು ಭುವಿ. ಇಬ್ಬರು ಅವಳ ಬಳಿಗೆ ಹೊರಟರು. ಎಂಗೇಜ್ಮೆಂಟ್ಗೆ ಡ್ರೆಸ್ ತಗೊಳ್ಬೋಕೆ ಶಾಪಿಂಗ್ಗೆ ಹೋಗೋಣ ವಿನು, ಜಾನು ಕರೆದಾಗ, ಇವಳೊಬ್ಬಳು ನನ್ನ ಪ್ರಾಣ ತಿಂತಾಳೆ ಮನಸ್ಸಲ್ಲೇ ಹೇಳಿಕೊಂಡವ, ಇರೋ ಬಟ್ಟೆನೇ ಹಾಕೊಳ್ಳೋಕೆ ಆಗಲ್ವಾ ಎಂದ. ವಿನು, ನಮ್ಮ ಎಂಗೇಜ್ಮೆಂಟ್ ಹಳೆ ಬಟ್ಟೆನೇ ಹಾಕ್ಕೊಂಡು ಎಂಗೇಜ್ಮೆಂಟ್ ಮಾಡೋದಾ? ಜಾನು ಕೇಳಿದಾಗ, ಯಾಕೆ ಮಾಡೋಕೆ ಆಗಲ್ವಾ ಕೇಳಿದ್ದ ವಿನು. ವಿನು, ನೀನೇನು ದುಡ್ಡು ಕೊಡಬೇಡ, ನಮ್ಮಣ್ಣನೇ ಕೊಡ್ತಾರೆ, ನೀನು ನನ್ನ ಜೊತೆಗೆ ಬಾ ಸಾಕು ಎಂದಳು ಜಾನು. ನನಗೆ ಬರೋ ಮನಸ್ಸು ಇಲ್ಲ, ಪ್ಲೀಸ್ ಫೋರ್ಸ್ ಮಾಡಬೇಡ ವಿನು ಹೇಳಿದಾಗ, ಹಾಗಂದ್ರೆ ಹೇಗೆ ವಿನು, ನೀನೀಗ ಬರಲ್ಲ ಅಂದರೆ? ಜಾನು ಹೇಳುತ್ತಿದ್ದಾಗ, ಬರಲ್ಲ ಅಂದರೆ ಏನು ಮಾಡ್ತೀಯಾ ಕೇಳಿದ್ದ ವಿನು. ಎಳ್ಕೊಂಡು ಹೋಗ್ತಾ ಇರೋದೆ ಎಂದ ಜಾನು ಅವನನ್ನು ಎಳೆದುಕೊಂಡು ಹೋಗೇ ಬಿಟ್ಟಳು.
ರಮ್ಯಾ, ನಾನೀಗ ಒಳ್ಳೆಯವಳಾಗಿದ್ದೀನಿ, ನೀನು ಸ್ವಲ್ಪ ಬದಲಾಗು. ಈ ಹುಚ್ಚಾಟ ಎಲ್ಲ ಬಿಟ್ಟು ಬೇರೆ ಯಾವುದಾದ್ರೂ ಹುಡುಗನ ಮದುವೆಯಾಗಿ ಚೆನ್ನಾಗಿರು ಎಂದ ಶಾಂಭವಿ ಮಾತಿಗೆ, ಹೋ, ಯಾಕೀ ಬದಲಾವಣೆ? ಈ ಟೀಚರಮ್ಮ ದುಡ್ಡು ಕೊಟ್ಟು ನಿಮ್ಮನ್ನು ಒಳಗೆ ಹಾಕಿಕೊಂಡ್ಲಾ ಹೇಗೆ? ರಮ್ಯಾ ಕೇಳಿದಾಗ, ಹೌದು, ಒಳಗೆ ಹಾಕಿಕೊಂಡ್ಲು, ಆದರೆ ದುಡ್ಡು ಕೊಟ್ಟು ಅಲ್ಲ, ಪ್ರೀತಿ ಕೊಟ್ಟು. ತಗೋ ನಿನ್ನ ಈ ಆಸ್ತಿ ಪತ್ರನ, ಇದರ ಅವಶ್ಯಕತೆ ನನಗಿಲ್ಲ, ಇದನ್ನು ನೀನೇ ಇಟ್ಟುಕೋ ಎಂದರು ಶಾಂಭವಿ. ನೀವು ನನಗೆ ಕೈ ಕೊಡ್ತಾ ಇದ್ದೀರಾ? ನಾನು ಅಷ್ಟು ಸುಲಭವಾಗಿ ವೇದಾಂತನನ್ನು ಬಿಟ್ಟು ಕೊಡಲ್ಲ. ಅವನು ನನಗೆ ಬೇಕು, ಅವನನ್ನು ಪಡೆಯದೆ ಬಿಡಲ್ಲ ನಾನು. ರಮ್ಯಾ ಮಾತಿಗೆ ಕೋಪಗೊಂಡಳು ಭುವಿ. ಹೇ, ನನ್ನ ಗಂಡ ಅವನು, ನೀನೇನು ಅವನನ್ನು ಪಡ್ಕೊಳ್ಳೋದು? ನಿನಗೆ ಬೇಕು ಅಂದ ತಕ್ಷಣ ಸಿಗೋಕೆ ಅದೇನು ಮರದಲ್ಲಿರೋ ಹಣ್ಣ? ಭುವಿ ಕೇಳಿದಾಗ, ಹೇಯ್, ನನ್ನ ಹತ್ರ ದುಡ್ಡಿದೆ, ನೀನು ಭಿಕಾರಿ. ಆ ವೇದಾಂತ್ಗೆ ಚೂರು ಬುದ್ಧಿ ಇಲ್ಲ, ಹೋಗಿ ಹೋಗಿ ನಿನ್ನ ಮದುವೆ ಆಗಿದ್ದಾನೆ. ಅದೇನು ನೋಡಿದ್ನೋ ನಿನ್ನ ಹತ್ರ. ಪರವಾಗಿಲ್ಲ, ಅವನನ್ನು ಹೇಗೆ ಪಡ್ಕೊಳ್ಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ನಿಮ್ಮ ಸಹಾಯ ಇಲ್ಲದೇನೆ ಅವನು ನನ್ನ ಹತ್ತಿರ ಬರೋ ಹಾಗೆ ಮಾಡ್ತೀನಿ ಎಂದಳು ರಮ್ಯಾ. ದುಡ್ಡಿದ್ರೆ ಎಲ್ಲನೂ ಕೊಂಡ್ಕೊಳ್ಬಹುದು ಅನ್ಕೋಬೇಡ, ಎಲ್ಲವೂ ದುಡ್ಡಿಂದ ಸಿಗಲ್ಲ, ಕೆಲವೊಂದನ್ನು ಪ್ರೀತಿಯಿಂದ ಪಡ್ಕೊಳ್ಬೇಕಾಗುತ್ತೆ. ನೀನು ಅತ್ತೆನ ದುಡ್ಡಿಂದ ನಿನ್ನ ಹತ್ರ ಬರೋ ಹಾಗೆ ಮಾಡಿದೆ, ಆದರೆ ನಾನು ನನ್ನ ಪ್ರೀತಿಯಿಂದ ಅವರನ್ನು ಬದಲಾಯಿಸಿದೆ. ಅದರಲ್ಲೇ ಗೊತ್ತಾಗುತ್ತಲ್ಲ ದುಡ್ಡು ದೊಡ್ಡದೋ ಪ್ರೀತಿ ದೊಡ್ಡದೋ ಅಂತ. ಭುವಿ ಹೇಳಿದಾಗ, ಹೇ ಟೀಚರ್, ತುಂಬ ಚೆನ್ನಾಗಿ ಪಾಠ ಮಾಡ್ತೀಯ. ಈ ನಿನ್ನ ಪಾಠ ಆ ನಿನ್ನ ಮಕ್ಕಳಿಗೆ ಇಷ್ಟ ಆಗ್ಬೋದು, ಈ ನಿನ್ನ ಅತ್ತೆಗೆ ಇಷ್ಟ ಆಗಬಹುದು, ಆದರೆ ನನಗೆ ಕೇಳೋಕ್ಕೂ ಇಷ್ಟ ಇಲ್ಲ. ವೇದಾಂತ್ ನನ್ನವನು, ಅವನನ್ನು ನಾನು ಪಡೆದೇ ಪಡೆಯುತ್ತೇನೆ. ರಮ್ಯಾ ಹಠ ಬಿಡುತ್ತಿಲ್ಲ. ಹೇಯ್, ಹೌದು, ನಾನು ಟೀಚರ್, ನನಗೆ ಪ್ರೀತಿಯಿಂದ ಪಾಠ ಮಾಡೋಕ್ಕೂ ಬರುತ್ತೆ, ನಾಲ್ಕು ಬಿಟ್ಟು ಪಾಠ ಹೇಳ್ಕೊಡೋಕ್ಕೂ ಬರುತ್ತೆ. ನನ್ನ ವೇದಾಂತ್ ಜೀವನಕ್ಕೆ ತಲೆ ಹಾಕಿದರೆ ಚೆನ್ನಾಗಿರಲ್ಲ. ಭುವಿ ಹೇಳಿದಾಗ, ಏನೇ ಮಾಡ್ತೀಯಾ? ನಿನ್ನಿಂದ ಏನು ಮಾಡೋಕೆ ಸಾಧ್ಯ? ನಾನು ಮನಸ್ಸು ಮಾಡಿದ್ರೆ ನಿನ್ನ ಏನು ಬೇಕಾದರೂ ಮಾಡ್ತೀನಿ ಎಂದಳು ರಮ್ಯಾ.
ದಮ್ಮಿದ್ರೆ ಟಚ್ ಮಾಡಿ ನೋಡು. ನೀನು ಬ್ರ್ಯಾಂಡೆಡ್ ಆಗಿರ್ಬೋದು, ನಾನು ಪಕ್ಕಾ ಲೋಕಲ್. ನನಗೆ ಮುದ್ದು ಮಾಡೋಕ್ಕೂ ಗೊತ್ತು, ತಟ್ಟಿ ಕಳ್ಸೋಕ್ಕೂ ಗೊತ್ತು. ನೀನು ಅದ್ಯಾರನ್ನೋ ನನ್ನ ಗಂಡನಿಗೆ ತೊಂದರೆ ಕೊಡೋಕೆ ಕಳಿಸಿದ್ದೆ ಅಲ್ವಾ? ಅವನ ಬಾಲನ ಕಟ್ ಮಾಡಿ ಊರು ಬಿಟ್ಟೇ ಓಡಿ ಹೋಗೋ ಹಾಗೆ ಮಾಡಿದ್ದೀನಿ. ಇನ್ನು ನೀನು ಯಾವ ಲೆಕ್ಕ? ಸುಮ್ಮನೆ ನಿನ್ನ ಪಾಡಿಗೆ ನೀನಿದ್ರೆ ಸರಿ, ಇಲ್ಲ ಅಂದರೆ ಈ ಭುವನೇಶ್ವರಿ ಇನ್ನೊಂದು ಮುಖ ನೋಡಬೇಕಾಗುತ್ತೆ. ಬೆರಳು ತೋರಿಸಿ ಎಚ್ಚರಿಕೆ ಕೊಟ್ಟಿದ್ದಳು ಭುವಿ. ಅಪ್ಪ, ಅದೆಲ್ಲಿಂದಾನೇ ಈ ಥರ ಡೈಲಾಗ್ ಹೇಳ್ತೀಯಾ? ಕೇಳಿ ನಾನೇ ಹೆದರ್ಕೊಂಡ್ಬಿಟ್ಟೆ. ಇನ್ನು ಆ ರಮ್ಯಾಗೆ ಜ್ವರ ಬಂದು ಮಲಗುವಳು ಶಾಂಭವಿ ಹೇಳಿದಾಗ, ವೇದ ತುಂಬ ಸಿನಿಮಾಗೆ ಕರ್ಕೊಂಡು ಹೋಗ್ತಾ ಇದ್ದ. ಆವಾಗ ಈ ತರಹದ ಡೈಲಾಗ್ಸ್ ಕೇಳಿ ಕೇಳಿ ಬಾಯಿಪಾಠ ಮಾಡಿಕೊಂಡಿದ್ದೆ. ಇವಾಗ ಉಪಯೋಗಕ್ಕೆ ಬಂತು ನಗುತ್ತಾ ಹೇಳಿದ್ದಳು ಭುವಿ. ಅಲ್ವೇ, ನೀನೀಗೆ ಅವಳಿಗೆ ಆವಾಜ್ ಹಾಕಿ ಅವಳು ನಿಂಗೇನಾದರೂ ಮಾಡಿದ್ರೆ? ಶಾಂಭವಿ ಕೇಳಿದಾಗ, ಖಂಡಿತ ಮಾಡೇ ಮಾಡ್ತಾಳೆ. ಆದರೆ ನನಗೆ ಯಾವ ಭಯನೂ ಇಲ್ಲ. ನಾನು ಎ ಸಿ ಪಿ ವೇದಾಂತ್ ಹೆಂಡ್ತಿ. ನನಗೆ ಏನೇ ಆದರೂ ವೇದ ನೋಡ್ಕೊಳ್ತಾನೆ. ಇವಾಗ ಅನ್ವಿನ ಕರ್ಕೊಂಡು ಬರೋಣ ಅತ್ತೆ. ಇಬ್ಬರು ಜೈಲಿಗೆ ಹೊರಟರು. ನನಗೆ ಆವಾಜ್ ಹಾಕ್ತೀಯೇನೆ? ಬಿಡಲ್ಲ ನಿನ್ನ, ಜೊತೆಗೆ ನಿನ್ನ ಗಂಡನನ್ನು ಕೂಡ. ನಿಮ್ಮ ಇಡೀ ಮನೆ ಕಣ್ಣೀರಲ್ಲಿ ಕೈ ತೊಳಿಬೇಕು, ಹಾಗೆ ಮಾಡ್ತೀನಿ ಎಂದವಳು ಕಾರು ಹತ್ತಿ ಅಲ್ಲಿಂದ ಹೋದಳು. ಜೈಲಿಗೆ ಜೈಲಿಂದ ಹೊರಬಂದವಳು ತನ್ನ ತಾಯಿಯನ್ನು ನೋಡಿ ಓಡೋಡಿ ಬಂದು ಅವರನ್ನು ತಬ್ಬಿಕೊಂಡಳು. ಅವರು ತಮ್ಮ ಮಗಳನ್ನು ತಬ್ಬಿಕೊಂಡರು. ಇಬ್ಬರನ್ನು ನೋಡಿದ ಭುವಿಗೆ ಕಣ್ಣೀರು ಬಂದಿತ್ತು. ಹೇಗಿದ್ದೀಯಾ ಅನ್ವಿ? ಶಾಂಭವಿ ಕೇಳಿದಾಗ, ಹ್ಞೂ ಇದ್ದೀನಿ ಅಮ್ಮ. ಇದೇನಮ್ಮ ತಲೆಯಲ್ಲಿ ಬ್ಯಾಂಡೇಡ್? ತಲೆ ಸವರುತ್ತಾ ಕೇಳಿದ್ದಳು ಅನ್ವಿ. ಮನೆಗೆ ಹೋಗೋಣ, ಎಲ್ಲ ಹೇಳ್ತೀನಿ ಎಂದ ಶಾಂಭವಿ ಅನ್ವಿಯನ್ನು ಕರೆದುಕೊಂಡು ಕಾರಲ್ಲಿ ಕೂರಿಸಿದರು. ಮೂವರು ಮನೆಯತ್ತ ಹೊರಟರು. ರಮ್ಯಾ ಬಂದು ಕಾರು ನಿಲ್ಲಿಸಿದ್ದು ಅದೇ ಸಂಜಯ್ ಮನೆ ಮುಂದೆ. ಸಂಜಯ್, ಸಂಜಯ್, ರಮ್ಯಾ ಜೋರಾಗಿ ಕರೆಯುತ್ತಿದ್ದಳು. ಏನಮ್ಮ, ಯಾಕೆ ಅವನನ್ನು ಹಾಗೆ ಕರೀತಾ ಇದ್ದೀಯಾ? ಸಂಜಯ್ ತಂದೆ ಹೊರಗಡೆ ಬಂದು ಕೇಳಿದ್ದರು. ಅಂಕಲ್, ಎಲ್ಲಿ ಸಂಜಯ್? ಫೋನ್ ಮಾಡಿದರೆ ಫೋನ್ ತೆಗಿಯಲ್ಲ. ಮೊನ್ನೆ ಮನೆ ಹತ್ತ ಬಂದಿದ್ದೆ, ಯಾರೂ ಇರಲಿಲ್ಲ, ಬೀಗ ಹಾಕಿತ್ತು. ಎಲ್ಲಿಗೆ ಹೋಗಿದ್ರಿ? ಕೋಪದಲ್ಲಿ ಕೇಳಿದ್ದಳು ರಮ್ಯಾ. ನಾನು ಬಿಸ್ನೆಸ್ ಟ್ರಿಪ್ಪಿಗೆ ಹೋಗಿದ್ದೆ. ಸಂಜು ಗೋವಾಗೆ ಹೋಗಿದ್ದ, ನಿನ್ನೆ ಅಷ್ಟೇ ಬಂದ ಎಂದರವರು. ಎಲ್ಲಿದ್ದಾನೆ ಅವನು? ಕರೀರಿ ಅವನನ್ನು. ರಮ್ಯಾ ಕರೆದಾಗ ಸಂಜಯ್ ಅಲ್ಲಿಗೆ ಬಂದಾಗಿತ್ತು.
ಹೇ, ಎಲ್ಲೋ ಹಾಳಾಗಿ ಹೋಗಿದ್ದೆ, ನಿನ್ನ ನಾನು ಇಲ್ಲಿಗೆ ಯಾಕೆ ಕರೆಸಿದ್ದು? ನೀನೇನು ಮಾಡ್ತಾ ಇದ್ಯಾ? ರಮ್ಯಾ ಕೇಳಿದಾಗ, ಎಲ್ಲ ನನ್ನ ಕರ್ಮ, ಇಲ್ಲಿಗೆ ಬಂದಿದ್ದಕ್ಕೆ ನನ್ನ ಕೆಲಸ ಹೋಯಿತು, ಜೊತೆಗೆ ಮಾನ ಮರ್ಯಾದೆನೂ ಹೋಯಿತು, ನನಗೆ ಇದ್ಯಾವುದು ಬೇಡವಿತ್ತು ಎಂದ ಸಂಜಯ್. ಹೇ, ಅದೆಲ್ಲ ಸಹಜವಾಗಿ ನಡೆದದ್ದಲ್ಲ, ಪ್ರೀ ಪ್ಲ್ಯಾನ್ ಮಾಡಿ ನಿನ್ನ ಸಿಕ್ಕಿ ಹಾಕಿಸಿದ್ದು ಎಂದಳು ರಮ್ಯಾ. ವಾಟ್, ನಿಜನಾ? ಸಂಜಯ್ ಕೇಳಿದಾಗ, ಹೌದು, ನಿಜವಾಗ್ಲೂ ಇದು ಪ್ಲ್ಯಾನ್ ಮಾಡಿನೇ ಮಾಡಿದ್ದು. ಮಾಡಿದ್ದು ಬೇರೆ ಯಾರೂ ಅಲ್ಲ, ಆ ವೇದಾಂತ್ ಹೆಂಡ್ತಿ, ಆ ಟೀಚರ್ ಎಂದಳು ರಮ್ಯಾ. ಅವನ ಹೆಂಡ್ತಿ ಇಷ್ಟೆಲ್ಲ ಮಾಡಿದಾಳ? ಸಂಜು ಕೇಳಿದಾಗ, ಹೌದು, ಸಿಕ್ಕಾಪಟ್ಟೆ ಕೊಬ್ಬು ಅವಳಿಗೆ. ಈಗಲೂ ಅಷ್ಟೇ ನನಗೆ ಆವಾಜ್ ಹಾಕಿ ಹೋದ್ಲು. ಅವಳನ್ನು ಬಿಡಬಾರ್ದು ಸಂಜು, ಸರಿಯಾಗಿ ಬುದ್ಧಿ ಕಲಿಸ್ಲೇಬೇಕು ರಮ್ಯಾ ಹೇಳಿದಳು. ಇದನ್ನ ಈವಾಗ ಹೇಳ್ತಾ ಇದ್ಯಾ? ಮೊದಲೇ ಹೇಳಿದ್ದಿದ್ರೆ ಇಷ್ಟೊತ್ತಿಗೆ ಆ ಟೀಚರ್ಗೆ ಸರಿಯಾಗಿ ಮಾಡ್ತಾ ಇದ್ದೆ ಎಂದ ಸಂಜಯ್. ನಾನು ಆವತ್ತಿನಿಂದ ನಿಂಗೆ ಫೋನ್ ಮಾಡ್ತಾನೆ ಇದ್ದೀನಿ, ಈ ನಂಬರ್ ಚಾಲ್ತಿಯಲ್ಲಿಲ್ಲ ಅಂತ ಬರ್ತಾ ಇದೆ, ಮನೆಗೆ ಬಂದರೂ ನೀನು ಸಿಗ್ತಾ ಇರಲಿಲ್ಲ ರಮ್ಯಾ ಹೇಳಿದಾಗ, ಅವತ್ತು ಆ ಇನ್ಸಿಡೆಂಟ್ ಆದಮೇಲೆ ತುಂಬ ಜನ ಫೋನ್ ಮಾಡಿ ತಲೆ ತಿನ್ನೋಕೆ ಶುರು ಮಾಡಿದ್ರು, ಅದಕ್ಕೆ ನಂಬರ್ ಚೇಂಜ್ ಮಾಡಿದೆ ಎಂದ ಸಂಜಯ್. ಇವಾಗ ಏನಾದರೂ ಮಾಡು ಸಂಜು, ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸು ರಮ್ಯಾ ಹೇಳಿದಳು. ಮಾಡ್ತೀನಿ, ಮತ್ತೆ ಯಾವತ್ತೂ ನನ್ನ ತಂಟೆಗೆ ಬರಬಾರ್ದು ಹಾಗೆ ಮಾಡ್ತೀನಿ, ಜೊತೆಗೆ ಆ ವೇದಾಂತ್ನೂ ಸುಮ್ಮನೆ ಬಿಡಲ್ಲ ಎಂದ ಸಂಜಯ್. ಎನ್ ಬಿ ಟಿ ಶಾಪಿಂಗ್ ಮಾಲ್ನಲ್ಲಿ ಎಂಗೇಜ್ಮೆಂಟ್ ಶಾಪಿಂಗ್ ಭರ್ಜರಿಯಾಗಿ ನಡೆದಿತ್ತು. ತನಗೆ ಸೆಲೆಕ್ಟ್ ಮಾಡುವುದರ ಜೊತೆಗೆ ವಿನುಗೂ ಅವಳೇ ಡ್ರೆಸ್ ಸೆಲೆಕ್ಟ್ ಮಾಡುತ್ತಿದ್ದಳು ಜಾನ್ವಿ. ವಿನು, ಈ ಶರ್ಟ್ ನಿಂಗೆ ಸರಿಯಾಗಿ ಸೂಟ್ ಆಗುತ್ತೆ, ತಗೋ ಇದನ್ನು ಟ್ರಯಲ್ ನೋಡ್ಕೊಂಡು ಬಾ ಜಾನು ಹೇಳಿದಾಗ, ಪರ್ಪಲ್ ಕಲರ್ ನನಗೆ ಇಷ್ಟ ಇಲ್ಲ ಎಂದ ವಿನು. ನನ್ನ ಫೇವ್ರೆಟ್ ಕಲರ್, ನನ್ನ ಗೌನ್ ಕೂಡ ಇದೇ ಕಲರ್ ಇದೆ, ಮ್ಯಾಚಿಂಗ್ ಮ್ಯಾಚಿಂಗ್ ಚೆನ್ನಾಗಿರುತ್ತೆ, ಇದನ್ನೇ ಟ್ರಯಲ್ ಮಾಡು ವಿನು ಎಂದಳು ಜಾನು. ಅದೇ ಶಾಪಿಂಗ್ ಮಾಲ್ನಲ್ಲಿ ವಿನುಗಾಗಿ ಶರ್ಟ್ ನೋಡುತ್ತಿದ್ದಳು ಚೇತು. ಆ ವೈಟ್ ಕಲರ್ ಶರ್ಟ್ ತೋರಿಸಿ ಎನ್ನುತ್ತಿದ್ದ ಚೇತುಗೆ ವಿನು ಎಂಬ ಹೆಸರು ಕೇಳಿ ಹಿಂದೆ ತಿರುಗಿ ನೋಡಿದಳು. ತನ್ನ ಗಂಡನನ್ನು ಬೇರೆಯವರ ಜೊತೆಗೆ ನೋಡಿದಾಗ ದುಃಖವಾಗುವುದು ಸಹಜ ತಾನೇ, ಕಣ್ಣೀರ ಧಾರೆಯೇ ಸುರಿದಿತ್ತು.
ವಿನು, ಬೇಗ ಟ್ರಯಲ್ ನೋಡ್ಕೊಂಡು ಬಾ ಎಂದ ಜಾನ್ವಿ ವಿನುನ ಟ್ರಯಲ್ ರೂಮ್ಗೆ ಎಳೆದುಕೊಂಡು ಹೋಗಿ ಒಳಕ್ಕೆ ಹೋಗಿ ಬಾಗಿಲು ಹಾಕಿದಳು. ಅದನ್ನೆಲ್ಲ ನೋಡಿದ ಚೇತು ಕಣ್ಣೀರು ಸುರಿಸುತ್ತಾ ಶಾಪಿಂಗ್ ಮಾಲ್ನಿಂದ ಹೊರಬಂದಳು. ಮುಂದುವರಿಯುವುದು.
ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.